ಗುರುಗಣಪತಿಭ್ಯೋ ನಮಃ. ರಂಗಯ್ಯ ಓಡಿ ಬಾ ಬಾರೋ ಮನೆಗೆ, ಕೃಷ್ಣಯ್ಯ ಓಡಿ ಬಾ ಬಾರೋ ಮನೆಗೆ, ರಂಗಯ್ಯ ಓಡಿ ಬಾ ಬಾ ಬಾರೋ ಮನೆಗೆ. ಯತಿಪತಿಗಳು ಕೃತದಿತ್ತಾದು ಕಿಟತಾಂತು ದಿನ ಕದಿಪುದೈ, ಯತಿಪತಿಗಳು ನಿನ್ನ ನುತಿಸಿ ಸಾಯುಜ್ಯವ, ಯತಿಪತಿಗಳು ನಿನ್ನ ನುತಿಸಿ ಸಾಯುಜ್ಯವ, ಗತಿಯ ಬೇಡುವರಯ್ಯೋ ರತಿಪತಿ ಪೀತ ಬಾಬ, ಗತಿಯ ಬೇಡುವರಲ್ಲೋ ರತಿಪತಿ ಪೀತ ಬಾಬ. ಯತಿಪತಿಗಳು ನಿನ್ನ ನುತಿಸಿ ಸಾಯುಜ್ಯದ ಗತಿಯ ಬಿಡುವರಯ್ಯೋ ರತಿಪತಿ ಓಡಿ ಬಾಬಾ ಬಾರೋ ಮನೆಗೆ, ಕೃಷ್ಣಯ್ಯ ಓಡಿ ಬಾಬಾ ಬಾಬಾ ಬಾರೋ ಮನೆಗೆ, ರಂಗಯ್ಯ ಓಡಿ ಬಾಬಾ ಬಾರೋ ಮನೆಗೆ. ಮಂಗಳ ಮಹಿಮನೆ, ಮಂಗಳ ಮಹಿಮನೆ, ಗಂಗೆಯ ಪೇತನೆ, ಮಂಗಳ ಮಹಿಮನೆ, ಗಂಗೆಯ ಪೇತನೆ, ಅಂಗಜನಯ್ಯ ಕಾಳಿಂಗ ಕೃಷ್ಣ ಅಂಗಜನಯ್ಯ ಕಾಳಿಂಗ ಮರ್ದನ ಓಡಿ ಬಾಬಾ ಬಾರೋ ಮನೆಗೆ, ಕೃಷ್ಣಯ್ಯ ಓಡಿ ಬಾಬಾ ಬಾರೋ ಮನೆಗೆ, ರಂಗಯ್ಯ ಓಡಿ ಬಾಬಾ ಬಾರೋ ಮನೆಗೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ನಾಳೆ ಇವತ್ತಿನ ದಿವಸ ಆಟ ಅಂತ ಹಮ್ಮಿಕೊಂಡಿದ್ದಾರೆ. ನಾಳೆ ಬೆಳಗಿನವರೆಗೂ ಆಗ್ತಕ್ಕಂಥ ಪ್ರಸಾದಗಳಲ್ಲಿ ಯಾವುದೇ ನಿರ್ವಿಘ್ನ ಬರದಂತೆ ನಿರ್ವಿಘ್ನವಾಗಿ ನಡೆಸಿಕೊಡ್ಬೇಕು ಅಂತ ದೇವತೆಗಳನ್ನು ಪ್ರಾರ್ಥನೆ ಮಾಡಿಕೊಂಡು ಅನಂತ ಪದ್ಮನಾಭ ದೇವರ ಪ್ರೇರಣೆಯಂತೆ ನಮ್ಮ ಅನಂತ ಪದ್ಮನಾಭ ಭಜನಾ ಮಂಡಳಿಯವರೆಲ್ಲ ಸೇರಿ ಅದನ್ನು ಮುಂದುವರಿಸಬೇಕು. ಮುಂದುವರ್ತಕ್ಕಂಥವರೆಲ್ಲ ಸೇರಿಕೊಂಡು ಆರೋಗ್ಯ ಪೂರ್ವಕವಾಗಿ.
ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ಗಣಾಧಿಪಾಯ ನಮಃ, ಧೂಮ್ರಕೇತುವೇ ನಮಃ, ಗಣಾಧ್ಯಕ್ಷಾಯ ನಮಃ, ಬಾಲಚಂದ್ರಾಯ
ಮಂಗಳವಾರ ಮಂಗಳವಾರ ಒಬ್ಬ ಹುಡುಗ ಬರ್ತಾನೆ, ಅವನಿಗೆ ನಾನು ಹೇಳಿದ್ದು ಬಂದಾನೆ ಪಾಪ ಅಡ್ಯಾರಿಂದ ಅಡ್ಯಾರ್.
ವನಸ್ಪತಿರಸೋತ್ಪನ್ನೋನಂ ಧೂಪೋತ್ತಮಾಗ್ರೇ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ ಧೂಪಮಾಘ್ರಾಪಯಿಷ್ಯೆ. ಉದ್ದೀಪ್ಯಸ್ಯ ಜಾತವೇದೋಪಘ್ನಂ ನಿರೃತಿಂ ಮಮ ಪಶುಂಗುಶ್ಚ ಮಹ್ಯಮಾವಹ ಜೀವನಂಚ ದಿಶೋ ದಿಶಾ ಸಾಜ್ಯಂಚ ವರ್ತಿ ಸಂಯುಕ್ತಂ ವನ್ನಿನಾ ಯೋಜಿತಂ ಮಯಾ ಗ್ರಹಾಣಮಂಗಲಂ ದೀಪಂ ತ್ರೈಲೋಕ್ಯತಿಮಿರಾಪಹ ಸ್ಥಾಪಿತ ದೀಪಂ ದರ್ಶಯಾಮಿ. ನೈವೇದ್ಯಾರ್ಥೇ ಪುರತಃ ಸ್ಥಾಪಿತ ನಾರಿಕೇಳಖಂಡರಂಭಾ ಪಕ್ವ ಪ್ರಥುಕ ಭಕ್ಷಾದಿ ನಾನಾವಿಧ ನೈವೇದ್ಯಂ ನಿವೇದಯಾಮಿ. ಅಪವಿತ್ರಃ ಪವಿತ್ರೋ ವಾ ಸರ್ವಾಸ್ಥಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಹ್ಯಾಭ್ಯಂತರ ಶುಚಿಃ. ದೇವಸ್ಯ ತ್ವಾ ಸವಿತು ಪ್ರಸವೆ ಅಶ್ವಿನೋರ್ಬಾಹುಭ್ಯಾಂ ಪುಷ್ಣಸ್ತಾಭ್ಯಾಂ ಅಮೃತೋಪಸ್ತರಣಮಸಿ ಸ್ವಾಹ. ಪ್ರಾಣೋಪಾನೋ ವ್ಯಾನೋದಾನ ಸಮಾನಃ ಕೃಪಯಾ ಪ್ರತಿಗೃಹ್ಯತಾಂ. ಸಮರ್ಪಿತ ನೈವೇದ್ಯಂ ವಿಸರ್ಜಯಾಮಿ. ಗಂಡೂಷಾರ್ಥೇ ಜಲಂ ಸಮರ್ಪಯಾಮಿ. ಮುಖಸುವಾಸನಾರ್ಥೇ ಪೂಗೀಫಲಸಮಾಯುಕ್ತಂ ನಾಗವಲ್ಲೀದಲಯುಕ್ತಂ ಕರ್ಪೂರಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ. ಮುಖಸುವಾಸನಾರ್ಥೇ ಪ್ರಮುಖ ತಾಂಬೂಲಂ ನಿವೇದಯಾಮಿ. ಕೃತಪೂಜಾಯಾಃ ಸಂಪೂರ್ಣ ಫಲಪ್ರಾಪ್ತ್ಯರ್ಥಂ ಸುವರ್ಣ ಪುಷ್ಪದಕ್ಷಿಣಾಂ ಪ್ರತಿಪಾದಯಾಮಿ.
ಮಾರು ಹೋದಂಥ ವ್ಯಕ್ತಿಯವರು. ಶಾಲಾ ಶಿಕ್ಷಣಕ್ಕೆ ತಿಲಾಂಜಲಿ ನೀತು ಯಕ್ಷಗಾನದತ್ತ ಮುಖ ಮಾಡಿದವರು ಶ್ರೀಯುತ ಜನ್ಸಾಲೆ ರಾಘವೇಂದ್ರ ಆಚಾರ್ಯರವರು. ಉಡುಪಿಯ ಯಕ್ಷಗಾನ ಕೇಂದ್ರದಲ್ಲಿ ಬನ್ನಂಜೆ ಸಂಜೀವ ಸುವರ್ಣರಲ್ಲಿ ನಾಟ್ಯಾಭ್ಯಾಸವನ್ನು ಕಲಿತವರು. ಗುರು ಗೋಪಾರ್ಡಿ ವಿಠ್ಠಲ ಪಾಟೀಲರಲ್ಲಿ ತಾಳಗತಿ ಮತ್ತು ಹಾಡುಗಾರಿಕೆಯನ್ನು ಕಲಿತಂಥ ಇವರು ಹಾರ್ಯಾಡಿ ಸತೀಶ್ ಕೆದ್ಲಯರಿಂದ ಸಭಾ ಲಕ್ಷಣ ಹಾಗೂ ಪೂರ್ವರಂಗದ ವಿಶೇಷವಾದಂಥ ಅಭ್ಯಾಸವನ್ನು ಕಲಿತಂಥ ವ್ಯಕ್ತಿಯವರು. ಇವರ ಆರಂಭದ ತಿರುಗಾಟ ಮಾರಣಕಟ್ಟೆ ಮೇಳದಲ್ಲಿ 2 ವರ್ಷ ಸಂಗೀತಗಾರರಾಗಿ, ಸಹ ಭಾಗವತರಾಗಿ 5 ವರ್ಷ ಹಾಗೂ ಮಾರಣಕಟ್ಟೆ ಮೇಳದಲ್ಲಿ ಪ್ರಧಾನ ಭಾಗವತರಾಗಿ 5 ವರ್ಷ ತಿರುಗಾಟ ಮಾಡಿದವರು. ನಂತರ ಅವರು ಪೆರ್ಡೂರು ಶ್ರೀ ಅನಂತ ಪದ್ಮನಾಭ ಯಕ್ಷಗಾನ ಮಂಡಳಿಯಲ್ಲಿ ತಿರುಗಾಟವನ್ನು ಆರಂಭಿಸಿ ಎಲ್ಲ ಅಪಾರ ಜನಮೆಚ್ಚುಗೆ ಪಡೆದಂಥ ಓರ್ವ ಹಿರಿಯ ಯುವ ಭಾಗವತರು. ಇವರ ಕಂಠಸಿರಿ ಮತ್ತು ಭಾವನಾತ್ಮಕ ಪ್ರಸಂಗಗಳಲ್ಲಿ ಪರಿಣಾಮಕಾರಿಯಾಗಿ ಹಾಡುವಂಥ ಶೈಲಿ ವಿಶೇಷವಾಗಿ ಎಲ್ಲರನ್ನೂ ಮಾರು ಮಾಡಿದಂತಹ ಒಂದು ವ್ಯಕ್ತಿಯವರದ್ದು. ಬಡಗುತಿಟ್ಟಿನ ಭಾಗವತರಲ್ಲಿ ಈಗ ಮಂಚೂಣಿಯಲ್ಲಿರುವಂಥ ಓರ್ವ ಪ್ರಬುದ್ಧಪೂರ್ಣ ವ್ಯಕ್ತಿಯವರು. ತೀರ್ಥಹಳ್ಳಿ ಗೋಪಾಲಾಚಾರ್ಯ, ನೀಲ್ಗೋಡು ಶಂಕರ ಹೆಗಡೆ, ರಾಮಕೃಷ್ಣ ಮಂದಾರ್ತಿ, ಶಿವಾನಂದ ಕೋಟ, ಸುನಿಲ್ ಭಂಡಾರಿ ಮುಂತಾದ ಹಿರಿಯ ಕಲಾವಿದರ ರಂಗ ಸೂಕ್ಷ್ಮತೆಯನ್ನು ಅರಿತವರು. ಯಕ್ಷರಂಗದ ವಿಶೇಷವಾದಂತಹ ಒಂದು ಶಿಸ್ತಿನ ಸಂಪ್ರದಾಯ ಹಾಗೂ ಪ್ರಸಂಗಗಳ ಅಧ್ಯಯನ ಮತ್ತು ಪುರಾಣದಲ್ಲಿನ ಜ್ಞಾನ ಅಪಾರವಾದ್ದು. ಇಂದು ಕುಡುಪು ಶ್ರೀ ಅನಂತ ಪದ್ಮನಾಭ ದೇವರ ಸನ್ನಿಧಾನದಲ್ಲಿ ಕ್ಷೇತ್ರದ ಆಡಳಿತ ಮೊಕ್ತೇಸರಾದಂಥ ಅನುವಂಶಿಕ ಮೊಕ್ತೇಸರಾದಂಥ ಕೆ ನರಸಿಂಹತಂತ್ರಿಯವರ ಉಪಸ್ಥಿತಿಯಲ್ಲಿ ಅನಂತ ಪದ್ಮನಾಭ ಭಜನಾ ಮಂಡಳಿಯ ಅಧ್ಯಕ್ಷರ ಹಾಗೂ ಎಲ್ಲ ಸರ್ವ ಸದಸ್ಯರ ಸಮ್ಮುಖದಲ್ಲಿ ನಮ್ಮ ಹಿರಿಯ ಭಾಗವತರಾದಂಥ ಜನ್ಸಾಲೆ ರಾಘವೇಂದ್ರ ಆಚಾರ್ಯ ಅವರಿಗೆ ನಾವು ಸಲ್ಲಿಸುವಂಥ ವಿಶೇಷವಾದಂಥ ಒಂದು ಗೌರವ. ಹಾಗೆ ಶ್ರೀಯುತ ರವೀಂದ್ರ ದೇವಾಡಿಗ ಕಮಲಶೀಲೆಯವರು, ಇವರು ಈ ಪೆರ್ಡೂರು ಮೇಳದಲ್ಲಿ ಈಗ ಪ್ರಸ್ತುತ ಪ್ರಧಾನ ಹಾಸ್ಯಗಾರರಾಗಿ ಕರ್ತವ್ಯ ನಿರ್ವಹಿಸ್ತಿದ್ದಾರೆ. ಬಡಗಿನ ಯುವ ಅನುಭವಿ ಹಾಸ್ಯಗಾರರಾಗಿ yakshagana ಕ್ಷೇತ್ರದಲ್ಲಿ ಕಲಾಭಿಮಾನಿಗಳನ್ನು ರಂಜಿಸಿದಂಥ ಓರ್ವ ವ್ಯಕ್ತಿಯವರು. yakshagana ಕಲೆಯಲ್ಲಿ ವೃತ್ತಿ ಕಲಾವಿದರಾಗಿ ಸುಮಾರು 30 ವರ್ಷಗಳಿಂದ ವ್ಯವಸಾಯವನ್ನು ಮಾಡಿದಂಥ ಓರ್ವ ಹಿರಿಯ ವ್ಯಕ್ತಿಯವರು. ಮೊದಲಿಗೆ ಬಾಲಗೋಪಾಲನ ಪಾತ್ರ ನಿರ್ವಹಿಸಿ ಹಾಸ್ಯಗಾರರಾದಂಥ ಹೊಳೆಮಗ್ಗಿ ನಾಗಪ್ಪ ಮೊಗವೀರ ಅವರ ಪಾತ್ರಗಳನ್ನು ನೋಡಿ ಇವರಿಗೆ ಹಾಸ್ಯಗಾರರಾಗಬೇಕೆಂಬ ಒಂದು ಬಯಕೆ ಹುಟ್ಟಿಕೊಂಡದ್ದು ನಮಗೆಲ್ಲ ತಿಳಿದಂಥ ಒಂದು ವಿಚಾರ. ಪೆರ್ಡೂರು ಮೇಳದಲ್ಲಿ ಮೂರೂರು ರಮೇಶ್ ಭಂಡಾರಿಯವರ ಹಾಸ್ಯ ಪಾತ್ರವನ್ನು ಗಮನಿಸಿ ತಾನೂ ಕೂಡ ಅವರ ಹಾಗೆ ಓರ್ವ ಪ್ರಬುದ್ಧಪೂರ್ಣ ಹಾಸ್ಯಗಾರನಾಗಬೇಕು ಅಂತ ಹೇಳಿಕೊಂಡು ಅತೀವವಾದಂಥ ಹಂಬಲವನ್ನು ಇಟ್ಕೊಂಡಂಥ ವ್ಯಕ್ತಿಯವರು. ಗುರು ರವೀಂದ್ರ ದೇವಾಡಿಗರಲ್ಲಿ yakshagana Natya ಕಲಿತು ಮೇಳಕ್ಕೆ ಸೇರಿದವರು. ನಾಟ್ಯ ಮಾತುಗಾರಿಕೆ ಅಭ್ಯಾಸ ಮಾಡಿಕೊಂಡಂಥ ಅವರು ಪ್ರಸ್ತುತ ವೈ ಕರುಣಾಕರ್ ಶೆಟ್ಟಿಯವರ ಸಂಚಾಲಕತ್ವದ ಪೆರ್ಡೂರು ಮೇಳದಲ್ಲಿ ಪ್ರಧಾನ ಹಾಸ್ಯಗಾರರಾಗಿ ವಿಶೇಷವಾದಂಥ ಒಂದು ಕರ್ತವ್ಯ ನಿರ್ವಹಿಸ್ತಿದ್ದಾರೆ. ಚಪ್ಪರಮನೆ ಶ್ರೀಧರ ಹೆಗ್ಡೆಯವರು, ಹಳ್ಳಾಡಿ ಜಯರಾಮ್ ಶೆಟ್ಟಿಯವರು, ಸೀತಾರಾಮಾಚಾರ್ಯ ಕಟೀಲು, ಸುಬ್ರಹ್ಮಣ್ಯ ಧಾರೇಶ್ವರಿಯವರ ಒಡನಾಟದಲ್ಲಿ ಬೆಳೆದಂಥ ವ್ಯಕ್ತಿಯವರು. ಕಳೆದ ವರ್ಷದಿಂದ ಪೆರ್ಡೂರು ಮೇಳದ ಪ್ರಧಾನ ಹಾಸ್ಯಗಾರರು. ನಿಮಗೆಲ್ಲ ತಿಳಿದಂತೆ ಪೆರ್ಡೂರು ಮೇಳದ ಅತ್ಯಂತ ಒಂದು ಸುಪ್ರಸಿದ್ಧ ಹಿಟ್ಟು ಪ್ರಸಂಗ ಯಾವುದು ಅಂತ ಕೇಳಿದರೆ ಶಿವರಂಜಿನಿ ಪ್ರಸಂಗದ ಗುಬ್ಬಿ ಗಣಪ ಪಾತ್ರ ನಾವು ಯಾವತ್ತೂ ಮರೀಲಿಕ್ಕೆ ಇಲ್ಲ ಅವರನ್ನು ನೋಡಿದಾಗ. ಹಾಗೂ ಗೋಕುಲಾಷ್ಟಮಿ ಪ್ರಸಂಗದ ಬ್ರಹ್ಮಾಂಡ ಬಾಬಣ್ಣ ಇವರಿಗೆ ಹೆಚ್ಚು ಹೆಸರು ತಂದುಕೊಟ್ಟಂಥ ಒಂದು ಕಥಾಭಾಗ. ಇವತ್ತು ಈ ಈರುವರು ಪ್ರಮುಖ ಕಲಾವಿದರಿಗೆ ನಮ್ಮ ಅನಂತ ಪದ್ಮನಾಭ ಭಜನಾ ಮಂಡಳಿಯ ಒಂದು ವತಿಯಿಂದ ಪ್ರೀತಿಪೂರ್ವಕ ಗೌರವ ಅರ್ಪಣೆ ಮಾಡ್ತಿದ್ದೇವೆ.
ತೈತ ತದಿನ ಧೇಂ ತಾಂ ತೈತ ತದಿನ ಧೇಂ ತಾಂ ತೈತ ತದಿನ ಧೇಂ ತಾಂ ತೈತ ತದಿನ ಧೇಂ ಧೇಂ ತೈತ ಧೇಂ ತೈತ ಧೇಂ ತೈತ ಧೇಂ ತೈತ ತೋಂಗ ತೋ ದಿಂದಂಗ ದಿಂದತ್ತೈ ತಾಕೃತಕ ತಡಕಡ ತಾತಯ್ಯ ದಿತ್ತ ದಿನ್ನ ತೋಂಗ ತಾತಯ್ಯ.
ನಿರ್ವಿಘ್ನದಾಯಕನಾದ ಶ್ರೀ ಮಹಾಗಣಪತಿಗೆ ವಂದಿಸುತ್ತಾ, ಸ್ಥಳದೇವತೆಯಾಗಿರುವಂಥ ಶ್ರೀ ಪದ್ಮನಾಭನ ಪಾದ ಪದ್ಮಗಳಿಗೆ ಪೊಡಮಟ್ಟು ನೆರೆದಿರುವಂಥ ಎಲ್ಲ ಅಭಿಮಾನಿ ಬಂಧುಗಳಿಗೆ ಮೊದಲಾಗಿ ನನ್ನ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಕುಡುಪು ಈ ಒಂದು ಪುಣ್ಯ ಸ್ಥಳದಲ್ಲಿ ನಮ್ಮ ಶ್ರೀ ಅನಂತ ಪದ್ಮನಾಭ ಯಕ್ಷಗಾನ ಮಂಡಳಿ ಕರೆಸಿ ಸುಂದರ ಪೌರಾಣಿಕ ಯಕ್ಷಗಾನ ಪ್ರದರ್ಶನ ಮಾಡುವುದರ ಜೊತೆಗೆ ನಮ್ಮ ಪೆರ್ಡೂರು ಮೇಳದಲ್ಲಿ ಸತತ ಯಕ್ಷಗಾನ ರಂಗಭೂಮಿಯಲ್ಲಿ 30 ವರ್ಷಗಳ ಕಾಲ ಸೇವೆ ಸಲ್ಲಿಸಿರುವಂಥ ಹಿರಿಯ ಹಾಸ್ಯಗಾರರಾಗಿರುವಂಥ ರವೀಂದ್ರ ದೇವಾಡಿಗರನ್ನು ಹಾಗೂ ಯಕ್ಷಗಾನ ರಂಗಭೂಮಿಯಲ್ಲಿ 25 ಸಂವತ್ಸರ ಕಳೆದು 26ನೇ ವರ್ಷಕ್ಕೆ ಪಾದಾರ್ಪಣೆಗೈದಿರುವ ನನ್ನನ್ನು ಹಾಗೂ ಹಿರಿಯ ನಿವೃತ್ತ ಪ್ರಾಧ್ಯಾಪಕಿಯಾಗಿರುವಂಥ ಅವರನ್ನು ಹಾಗೂ ಯೋಗ ಗುರುಗಳನ್ನು ಸನ್ಮಾನಿಸಿದ್ದೀರಿ. ನಿಜವಾಗಿ ಇವರೆಲ್ಲರ ಜೊತೆಯಲ್ಲಿ ನಾನೊಬ್ಬ ಸಣ್ಣ ವಯಸ್ಸಿನ ಯಕ್ಷಗಾನದ ಭಾಗವತ ಸನ್ಮಾನ ಸ್ವೀಕರಿಸಿದ್ದೇನೆಂದರೆ ಇದು ನನ್ನ ಪಾಲಿನ ದೊಡ್ಡ ಸೌಭಾಗ್ಯ ಎಂಬುದಾಗಿ ಭಾವಿಸಿಕೊಳ್ತಾ ಇದ್ದೇನೆ. ಪ್ರೀತಿ ತುಂಬಿದ ಈ ಒಂದು ಅಭಿಮಾನ ಸನ್ಮಾನಕ್ಕೆ ನಾವು ಸದಾ ಚಿರಋಣಿ. ಸನ್ಮಾನಿಸಿದಂಥ ಸಂಘಟಕರನ್ನು, ಪ್ರೋತ್ಸಾಹಿಸಿದಂಥ ಎಲ್ಲ ಅಭಿಮಾನಿ ಬಂಧುಗಳಿಗೆ ನಮ್ಮ ಅಧಿದೇವನಾದ ಶ್ರೀ ಅನಂತ ಪದ್ಮನಾಭನು, ನಿರ್ವಿಘ್ನದಾಯಕನಾದ ಶ್ರೀ ಮಹಾಗಣಪತಿಯು ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯವನ್ನು ಕೊಟ್ಟು ನಿಮ್ಮಿಂದ ಹೀಗೆ ಇನ್ನಷ್ಟು ಕಲಾವಿದರನ್ನು ಕರೆಸಿ ಗೌರವಿಸುವಂಥ ಸೌಭಾಗ್ಯ ಪರಮಾತ್ಮ ಎಲ್ಲ ವಿಭಾಗದಲ್ಲಿ ದಯಪಾಲಿಸಲಿ ಎಂಬುದಾಗಿ ನನ್ನ ಮತ್ತು ಹಾಸ್ಯಗಾರರ ಪರವಾಗಿ ಅನಂತ ಅನಂತ ಧನ್ಯವಾದವನ್ನು ಹೇಳ್ತಾ ಇದ್ದೇವೆ. ಮಾತಾಡುವ ಹೊತ್ತಲ್ಲ, ಯಾಕಂದರೆ ನಮಗೆ ಎರಡು ಪ್ರಸಂಗ ಮಾಡಬೇಕು, ಕಾಲಮಿತಿಯ ಒಳಗಡೆ ಈ ಯಕ್ಷಗಾನ ಪ್ರದರ್ಶನ ಇಲ್ಲಿ ನೆರವೇರಲಿಕ್ಕೆ ಉಂಟು. ಮಾತಾಡ್ತಾ ಹೋದರೆ ಬೆಳಗೋರಿ ಮಾತಾಡ್ಬೋದು, ಆದರೆ ಮಾತಾಡುವ ಹೊತ್ತಲ್ಲ. ನಮ್ಮ ಮಾತೇನಿದ್ರು ಯಕ್ಷಗಾನದ ಹಾಡಿನ ಮುಖಾಂತರವಾಗಿ ಮುಂದೆ ತೋರಿಸ್ತೇನೆ ಎಂಬ ಮಾತನ್ನು ತಮ್ಮಲ್ಲಿ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ತಲೆಬಾಗಿ ವಂದನೆಯನ್ನು ಸಲ್ಲಿಸಿ, ಬೆಳೆಯುತ್ತಿರುವ ಯಕ್ಷಗಾನದ ಈ ಪ್ರತಿಭೆಗಳನ್ನು ನಿರಂತರವಾಗಿ ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ನಮ್ಮನ್ನು ಬೆಳೆಸಿ, ನಿಮ್ಮ ಅಭಿಮಾನ ಮತ್ತು ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಇರಲಿ ಎಂಬುದಾಗಿ ಮತ್ತೊಮ್ಮೆ ವಿನಂತಿಯನ್ನು ಮಾಡಿಕೊಂಡು ನನ್ನ ಮಾತಿಗೆ ಪೂರ್ಣ ವಿರಾಮವನ್ನು ನೀಡ್ತಾ ಇದ್ದೇನೆ. ಯಕ್ಷಗಾನಂ ವಿಶ್ವಗಾನಂ.
ಜನ್ಸಾಲೆಯವರ ಪ್ರೀತಿಯ ಮಾತಿಗೆ ನಾವೆಲ್ಲ ಚಿರಋಣಿ.
ದಕ್ಷಿಣಾಮೂರ್ತಯೇ ಚೈವ ಸಕಲ ಕಾರ್ಯಾರ್ಥ ಸಿದ್ಧಯೇ ಮುದದಿ ಕೊಂಡಾಡುವೆ ಮುದದಿಂದ ನಿನ್ನ ಕೊಂಡಾಡುವೇನು ಅನವರತ. ಮದವೂರ ವಿಘ್ನೇಶ ದೇವಾ ಜಗಧೀಶ ಮುದದಿ ಕೊಂಡಾಡುವೆ ಗಣಪಗೆ ಚಲ್ವತ್ರಿ ಜಗ ವಂದಿತಗೆ ಆರತಿ ಎತ್ತಿರೆ ಆರತಿ ಬೆಳಗಿರೆ ಗಜಮುಖದವಗೆ ಗಣಪಗೆ. ಕರದೊಳ್ಳು ಪರಶು ಪಾಶಾಂಕುಶಧರನಿಗೆ ಹರುಷದಿ ಭಕ್ತರ ಪೊರೆಬಗೆ ಉರಗಭೂಷಣನ ಸುಕುಮಾರ ಗಜವದನನ ಚರಣ ಕಮಲಕ್ಕೆ ಆರತಿ ಎತ್ತಿರೆ ಆರತಿ ಬೆಳಗಿರೆ ಆರತಿ ಎತ್ತಿರೆ ಗಜಮುಖದವಗೆ ಗಣಪಗೆ. ಗಜಮುಖ ನಾನಿನ್ನ ಪಾದವ ನೆನೆವೆ ತರ್ಕಡ್ತಾಂ ತರ್ಕಡ್ತೈ ತರ್ಕಡ್ತಾಂ ತರ್ಕಡ್ತೈ. ಗಜಮುಖ ನಿನ್ನ ಪಾದವ ನೆನೆವೆ ಭಜಿಸುವೆ ಕರುಣಿಸೋ ವರಗಳ ಪ್ರಭುವೇ. ಮೂಷಿಕ ವಾಹನ ಮೋದಕ ಹಸ್ತ ಮೂಷಿಕ ವಾಹನ ಮೋದಕ ಹಸ್ತ ಪಾಶಾಂಕುಶಧರ ಪರಮ ಪವಿತ್ರ ಬುದ್ಧಿ ಪ್ರದಾಯಕ ಪುಸ್ತಕ ಧಾರಿ ಬುದ್ಧಿ ಪ್ರದಾಯಕ ಪುಸ್ತಕ ಧಾರಿ ಸಿದ್ಧಿ ವಿನಾಯಕ ಪಾದ ನಮಸ್ತೆ. ಬುದ್ಧಿ ಪ್ರದಾಯಕ ಪುಸ್ತಕಧಾರಿ ಸಿದ್ಧಿ ವಿನಾಯಕ ಪಾದ ನಮಸ್ತೆ. ದೇವದೇವರ ದೇವ ದೇವಾನಿ ಅಹುದೋ ದೇವದೇವರ ದೇವ ದೇವಾನಿ ಅಹುದೋ ಓ ದೇವ ದೇವರ ದೇವ ನಿನಹುದು. ದೇವ ದೇವರ ದೇವ ದೇವ ನಿನೌದು ಓ ದೇವ ದೇವರ ದೇವ ನಿನೌದು ಓ ದೇವ ದೇವರ ದೇವ ನಿನಹುದು. ದೇವ ದೇವರ ದೇವ ದೇವ ನಿನಹುದು ಓ ದೇವ ದೇವರ ದೇವ ನಿನಹುದು ಓ ದೇವ ದೇವರ ದೇವ ನಿನಹುದು. ದೇವ ದೇವರ ದೇವ ದೇವ ನಿನೌದು ಓ ದೇವ ದೇವರ ದೇವ ನಿನೌದು. ಗಜಮುಖನಾಥ ತ್ರಿಜಗವಂದಿತ ಸುಜನ ಪ್ರಖ್ಯಾತ ಕೀರ್ತಿ ವಿಖ್ಯಾತ ವಾರಿಜ ಸಂಭವನುತ ವಂದಿತ ಪದ ಅಂಬುಜ ಗೌರಿಯವರ ಪುತ್ರ ಗಣನಾಯಕ ವಂದೇ ಶಂಭೋ ವರದ ಗಣೇಶ ಗಣಪತಿ ಮೂಷಿಕ ವಾಹನ ರೀ ತೈ ದೈ ತದ್ದಿನ ಧೇಂ ತಾತೈ ತದ್ದಿನ ತಾಂ ತೈತ್ತ ತದಿನ ಧೇಂ ತಾಂ ತೈತ್ತ ತದಿನ ಧೇಂ ತಾಂ ತೈತ್ತ ತದಿನ ಧೇಂ ತಾಂ ತೈತ್ತ ತದಿನ ಧೇಂ ಧೇಂ ತೈತ ಧೇಂ ತೈತ ಧೇಂ ತೈತ ಧೇಂ ತೈತ ತೋಂಗ ತೋ ದಿಂದಂಗ ದಿಂದತ್ತೈ ತಾಕೃತಕ ತರಕಡ ತಾತಯ್ಯ ದಿತ್ತ ದಿನ್ನ ತೋಂಗ ತಾತಯ್ಯ ದದಿಗಿಣ ಧೀಂ.